ದರ್ಶನ್ ಒಂದು ಸಿಗರೇಟ್ ಸೇದಿದ್ಕೆ ಸುಪ್ರೀಂ ಕೋರ್ಟ್ವರೆಗೂ ಹೊರ್ಟೋದ್ರಲ್ಲಪ್ಪ ನೀವು ಕಾಂಗ್ರೆಸ್ ಪಾರ್ಟಿಯವರು. ಸುಪ್ರೀಂ ಕೋರ್ಟ್ವರೆಗೂ. ನಾನು ಬೆಂಬಲ ಮಾಡಲ್ಲ ಯಾರಿಗೂ, ತಪ್ಪು ತಪ್ಪೇ ಯಾರು ಮಾಡಿದ್ರು. ದರ್ಶನ್ ಸಿಗರೇಟ್ ಸೇದಿದ್ಕೆ ಸುಪ್ರೀಂ ಕೋರ್ಟ್ವರೆಗೂ ಅಪೀಲ್ ಹೋಗಿ ಬೇಲ್ ಕ್ಯಾನ್ಸಲ್ ಮಾಡಿದ್ರಲ್ಲ, ಇವ್ರಿಗೇನು ಮಾಡ್ತೀರಾ ಈಗ? ಇವ್ರಿಗೇನು ಮಾಡ್ತೀರಾ ಹೇಳ್ರಿ? ಹೋಗ್ತೀರಾ ಸುಪ್ರೀಂ ಕೋರ್ಟ್ಗೆ? ಧೈರ್ಯ ಇದ್ರೆ ಹೋಗಿ ಸುಪ್ರೀಂ ಕೋರ್ಟ್ಗೆ. ಇಷ್ಟೊಂದು ಅನಾಹುತ ಆಗಿದೆಯಲ್ಲ. ಇದು ಕಾಂಗ್ರೆಸ್ ಪ್ರಾಯೋಜಿತವಾದಂಥ ಭಯೋತ್ಪಾದಕರ ಒಂದು ಸಾಫ್ಟ್ ನೇಚರ್ ಏನಿದೆ, ನೀವು ಈಗಾಗಲೇ KFD popular front ಅವ್ರನ್ನೆಲ್ಲ ಹಾಸನದಲ್ಲಿ, ಹುಬ್ಳಿಯಲ್ಲಿ, ಈ ಶಿವಾಜಿನಗರದಲ್ಲಿ ಆಯ್ತಲ್ಲ, KG ಯಾವುದು KJ ಹಳ್ಳಿ, DJ ಹಳ್ಳಿ, ಇವ್ರನ್ನೆಲ್ಲ ಬಿಟ್ಬಿಟ್ಟು ಇವರೆಲ್ಲ ಈಗ ಸಪ್ಲೈ ಗ್ಯಾಂಗು, ಇವ್ರದ್ದೇ ಏಜೆನ್ಸಿ ಇದೆ. ಇವ್ರನ್ನ ಏನು ಬಿಟ್ಟಿದ್ದಾರೆ ಅಂದರೆ, ನೀವು ಜೈಲೊಳಗಡೆ ಭಯೋತ್ಪಾದಕರಿಗೆ ಸಪ್ಲೈ ಮಾಡಿ ಅಂತ ಕಾಂಗ್ರೆಸ್ ಅವರೇ ಬಿಟ್ಟಿರೋದು. ಇಲ್ಲ ಅಂದ್ರೆ ಕೇಸ್ ವಾಪಸ್ ತೆಗಿತಾ ಇದ್ರು. ನನಗನ್ಸತ್ತೆ ಕರ್ನಾಟಕದಲ್ಲಿ ಈ ಲಾ ಅಂಡ್ ಆರ್ಡ್ರು ಸತ್ತೋಗ್ಬಿಟ್ಟಿದೆ, ಕೇಳೋರು ಯಾರು ಇಲ್ಲ. ಈ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಕಚ್ಚಾಟದಲ್ಲಿ ಈ ಗೃಹ ಸಚಿವರು ಕಾಣೆ ಆಗಿದ್ದಾರೆ. ಏನು ಕೇಳಿದ್ರು ನೋಡೋಣ, ವರದಿ ತರ್ಸ್ಕೊಂತೀನಿ, ಮಾತಾಡ್ತೀನಿ, ನನಗೆ ಗೊತ್ತಿಲ್ಲ, ಇಷ್ಟೇ. ಈ ಸರ್ಕಾರ ನೆಗೆದು ಬಿದ್ದೋಗಿದೆ ಇವತ್ತು ರಾಜ್ಯದಲ್ಲಿ. ನೆಗೆದು ಬಿದ್ದಿರೋ ಸರ್ಕಾರ, ಶವಯಾತ್ರೆ ನಡೀತಾ ಇದೆ. ಆ ಶವಕ್ಕೆ ಹಿಂದೆ ಯಾರು ಮುಂದೆ ಯಾರು ಹೊರಕ್ಕೆ, DK Shivakumar ಮುಂದೆ ಹೊರಬೇಕಾ, ಸಿದ್ದರಾಮಯ್ಯ ಮುಂದೆ ಹೊರಬೇಕಾ, ಅಷ್ಟೇ ಇವತ್ತು ಚರ್ಚೆ ನಡೀತಾ ಇರೋದು. ಸತ್ತಿರೋ ಹೆಣ ಇವತ್ತು.